ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ನಾನು ಒಂದು ಸೂಪರ್ ಡೂಪರ್ ಆಗಿರುವಂತಹ ರೆಸಿಪಿ ಜೊತೆ ಬಂದಿದ್ದೀನಿ. ಅದು ಯಾವ್ದಪ್ಪ ಅಂತಂದ್ರೆ ಹುರುಳಿಕಾಳಿನ ಚಟ್ನಿ. ಇದನ್ನ ಅಜ್ಜಿ ಕಾಲದ ಚಟ್ನಿ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಇದು ಗಂಜಿ ಜೊತೆ ಹಾಗೂ ದೋಸೆ, ಚಪಾತಿ, ಈವನ್ ಅನ್ನಕ್ಕೂ ಕೂಡ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹುರುಳಿಕಾಳನ್ನ ತಗೊಂಡಿದ್ದೀನಿ. ಇವಾಗ ಇದನ್ನ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ಇದನ್ನ ಎರಡು ಮೆಥಡ್ ಅಲ್ಲಿ ಮಾಡ್ಬೋದು. ಮೊದಲು ತೊಳೆದು ಆನಂತರ ಹುರ್ಕೋಬಹುದು, ಅಥವಾ ಹುರ್ ಹುರ್ಕೊಂಡಿದ್ದಾದ್ಮೇಲೆ ನಾವು ತೊಳ್ಕೊಬಹುದು. ನಾನಿಲ್ಲಿ ಮೊದಲು ಹುರ್ಕೊಂಡು ಆನಂತರ ತೊಳ್ಕೊತಾ ಇದ್ದೀನಿ. ನೋಡಿ, ಇವಾಗ ಮೂರಿಂದ ನಾಲ್ಕು ನಿಮಿಷ ಹುರ್ಕೊಂಡಿದ್ದೀನಿ ಚೆನ್ನಾಗಿ. ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸು. ಸ್ವಲ್ಪ ಹುರುಳಿಕಾಳು ದಪ್ಪ ಆದಾಗ ಅನ್ಸುತ್ತೆ ಅಷ್ಟು ಅಲ್ಲಿವರೆಗೂ. ಆಮೇಲೆ ಬಣ್ಣ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಇವಾಗ ಇದು ಫ್ರೈ ಆಗಿದೆ, ಇದನ್ನ ಆರೋದಕ್ಕೆ ಬಿಡೋಣ. ಇವಾಗ ನೆಕ್ಸ್ಟ್ ನಾವು ಅದೇ ಫ್ಯಾನ್ಗೆ ಒಂದ್ ಸ್ಪೂನ್ ಅಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಹಾಗೆ ಒಂದು ಮೂರು ಬ್ಯಾಡಗಿ ಮೆಣಸಿನಕಾಳನ್ನ ಹಾಕೋತಾ ಇದ್ದೀನಿ. ಇದನ್ನ ಚೆನ್ನಾಗಿ ಬಣ್ಣ ಬದಲಾಗೋವರೆಗೂ ಒಂದು ನಿಮಿಷ ಹುರ್ಕೋಬೇಕು. ಹಾಗೇನೆ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಕಾಳು, ಹಾಗೆ ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ತಗೊಂಡಿರ್ತೀರಾ ಹುರುಳಿಕಾಳು ಅದನ್ನ ನೋಡಿ ನೀವು ಇದನ್ನ ಹಾಕೋಬೇಕಾಗುತ್ತೆ. ಇವಾಗ ಒಂದು ಐದಾರು ಎಸಳು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕೋತಾ ಇದ್ದೀನಿ. ಇದನ್ನ ಚೆನ್ನಾಗಿ ಒಂದು ನಿಮಿಷ ಬಣ್ಣ ಬದಲಾಗೋವರೆಗೂ ನಾವು ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಇದು ಫ್ರೈ ಆಗಿದೆ ಇವಾಗ. ಆ ನಂತರ ನಾವು ಅದನ್ನ ಕೂಡ ಹಾರೋದಕ್ಕೆ ಬಿಡೋಣ. ಇವಾಗ ನಾನು ಏನು ಹುರುಳಿಕಾಳನ್ನ ಹುರ್ಕೊಂಡಿದ್ವಿ ಅದನ್ನ ವಾಶ್ ಮಾಡ್ಕೋಬೇಕು. ಇದನ್ನ ನೀವು ಬೇಕಿದ್ರೆ ಕೈಯಿಂದ ಏನಾದ್ರು ಕಲ್ಲು ಅಥವಾ ಕಸ ಇದ್ರೆ ಅದನ್ನ ಕೈಯಿಂದ ಬೇಕಿದ್ರೆ ಶೋಧಿಸ್ಕೋಬಹುದು, ಅಥವಾ ಈ ತರ ಮೆಥಡ್ ಕೂಡ ನೀವು ಮಾಡ್ಕೋಬಹುದು. ಇದನ್ನ ಫಿಲ್ಟರ್ ಮಾಡ್ಕೊಳ್ಳೋದು, ಶೋಧಿಸ್ಕೊಳ್ಳೋದು ಅಂತ ಹೇಳ್ತಾರೆ. ನಮ್ ಕಡೆ ಹಳ್ಳಿ ಕಡೆ ಇದನ್ನ ಗಾಲಿಸ್ಕೊಳ್ಳೋದು ಅಂತಾನೂ ಕೂಡ ಕರೀತಾರೆ. ಈ ತರ ಒಂದ್ಸಲ ಗಾಲಿಸ್ಕೊಬಿಡ್ಬೇಕು. ನೋಡಿ, ಎರಡು ಪಾತ್ರೆಯಲ್ಲಿ ನೀರ್ ತಗೊಂಡು ಆ ಪಾತ್ರೆಯಲ್ಲಿರುವಂತಹ ಹುರುಳಿಕಾಳು ಈ ಪಾತ್ರೆಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಈ ತರ ಮಾಡಿದಾಗ ನಾವು ಕೆಳಗಡೆ ತಳದಲ್ಲಿ ಕಲ್ಲು ಅಥವಾ ಲಡ್ಡು ಏನಾದ್ರೂ ಇದ್ರೆ ಮಣ್ಣು ಅದೆಲ್ಲ ಕೆಳಗಡೆ ಉಳ್ಕೊಳ್ಳುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ಅದು. ನೋಡಿ, ಇಲ್ಲಿ ಇದು ಕೆಳಗಡೆ ಉಳ್ಕೊಂಡಿದೆ. ಆ ಪಾತ್ರೆ ಇರುವಂತಹ ಹುರುಳಿಕಾಳು ಈ ಪಾತ್ರೆಗೆ ಟ್ರಾನ್ಸ್ಫರ್ ಆದ ಕೂಡಲೇ ಈ ರೀತಿ ಕೆಳಗಡೆ ಕಲ್ಲು ಮಣ್ಣು ಏನಾದ್ರು ಇದ್ರೆ ಈ ತರ ಈ ತರ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು. ಇದನ್ನ ಒಂದ್ ಎರಡು ಬಾರಿ ಈ ತರ ಮಾಡ್ಕೋಬೇಕು ನೀವು. ನೋಡಿ, ಆ ನಂತರ ನಾವೇನು ನೀಟಾಗಿ ವಾಶ್ ಮಾಡ್ಕೊಂಡ್ವಿ ಆ ಹುರುಳಿಕಾಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಗೇನೆ ಯಾವ ಬೌಲಲ್ಲಿ ಹುರುಳಿಕಾಳನ್ನ ತಗೊಂಡಿದ್ವಿ ಸೇಮ್ ಅಳತೆ ತೆಂಗಿನಕಾಯಿ ತುರಿನ ತಗೋಬೇಕಾಗುತ್ತೆ. ಫ್ರೆಶ್ ಆಗಿರುವಂತದ್ದನ್ನ ತಗೊಳ್ಳಿ. ಇಷ್ಟ ಇಲ್ಲ ಅಂತಂದ್ರೆ ಸ್ವಲ್ಪ ನೀವು ಕಡಿಮೆ ಬೇಕಿದ್ರು ಹಾಕೋಬಹುದು. ಇವಾಗ ನೆಕ್ಸ್ಟ್ ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣನ್ನ ಕೂಡ ಹಾಕೋಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಧನಿಯಾಕಾಳು ಮತ್ತೆ ಒಣಮೆಣಸಿನಕಾಳು ಇದನ್ನ ಕೂಡ ಹಾಕೋಬೇಕು.
ಇದನ್ನ ಹಾಕೊಂಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಹಾಗೆ ಸ್ವಲ್ಪ ನೀರನ್ನ ಹಾಕೊಂಡು ಇದನ್ನ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೀವು ಜಾಸ್ತಿ ದಿನ ಫ್ರಿಜ್ ಅಲ್ಲಿ ಸ್ಟೋರ್ ಮಾಡೋದಾದ್ರೆ ಸ್ವಲ್ಪ ಗಟ್ಟಿನೇ ಇರ್ಲಿ. ನೋಡಿ, ಈ ಒಂದು ಅದಕ್ಕೆ ರುಬ್ಕೊಂಡ್ರೆ ಸಾಕು. ದೋಸೆ ಅಥವಾ ಚಪಾತಿಗೆ ಬೇಕು ಅಂತಂದ್ರೆ ನೀವು ಸ್ವಲ್ಪ ನೀರನ್ನ ಹಾಕೊಂಡು ಬೇರೆ ಪಾತ್ರೆಗೆ ಸ್ವಲ್ಪ ತೆಳು ಮಾಡ್ಕೋಬಹುದು. ನೋಡಿ, ಗಂಜಿಗಾದ್ರೆ ಈ ತರ ಸಾಕಾಗುತ್ತೆ. ಈ ರೀತಿ ರುಬ್ಕೊಂಡ್ರೆ ನಾವು ಸಾಕು. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆ ಮಾಡೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೆ. ಅದಕ್ಕೆ ಒಂದ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಹಾಗೆ ಎಣ್ಣೆ ಬಿಸಿ ಆದ ನಂತರ ಒಂದ್ ಕಾಲ್ ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಗೂ ಒಂದ್ ಚಿಟಿಕೆ ಇಂಗನ್ನ ಹಾಕೋಬೇಕು. ಇದನ್ನ ಒಂದ್ ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡ್ಕೊಳ್ಳಿ, ಸಾಸಿವೆ ಚಟಪಟ ಅನ್ನೋವರೆಗೂ. ಆ ನಂತರ ಸ್ವಲ್ಪ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಲೆ ಕರಿಬೇವು ಸೊಪ್ಪನ್ನ ಹಾಕೊಂಡು ಜಸ್ಟ್ ಈ ತರ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನಾವೇನ್ ಚಟ್ನಿ ರುಬ್ಬಿಟ್ಕೊಂಡಿದ್ವಿ, ಆ ಚಟ್ನಿಗೆ ಈ ಒಗ್ಗರಣೆನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ನಮಗ್ ಬೇಕಾಗಿರುವಂತಹ ಚಟ್ನಿ ರುಚಿಯಾಗಿ ಶುಚಿಯಾಗಿ ರೆಡಿಯಾಗುತ್ತೆ. ಇದು ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ. ತುಪ್ಪ ಹಾಕೊಂಡು ತಿಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ತರ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಇವಾಗ ಇದನ್ನ ನಾವು ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಆರೋಗ್ಯಕರವಾಗಿರುವಂತಹ ಚಟ್ನಿನ ಯಾವ ರೀತಿ ಮಾಡೋದು ಅಂತ ಹೇಳಿ. ಇದು ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಇದನ್ನ ಆಗಿನ ಕಾಲದಲ್ಲಿ ತುಂಬಾನೇ ಮಾಡ್ತಾ ಇದ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಗೆ ಒಂದು like ಕೊಡೋದನ್ನ ಮರಿಬೇಡಿ. ಹಾಗೂ ಯೂಸ್ಫುಲ್ ಅನ್ಸಿದ್ರೆ ಬೇರೆಯವರಿಗೆ share ಮಾಡಿ. ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ಮತ್ತೊಂದು ಹೊಸ ರುಚಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.